ಮತ್ತ ಹಳ್ಯಾರೆ ಅಂತವನು.
ಹಳೆ ನೋಡಿಲ್ಲ ಅನ್ನಿ, ಹೊಲ ಗಿಚ್ಚ ತಿಂಡಿಲ್ಲ ಹಳೆ ನೋಡಾತ್ ನಡಿ ನೀ.
ಹೆಂಗ
100 ಆನಿ ಬಲ ಅದ ಹಳ್ಯಾಗ, ನೋಡಿದ್ರೆ ಬಿಡಂಗಿಲ್ಲ ನೀ.
ಈಗ ಅರ್ಬಿ ತೊಳ್ದೆ ಅವನಿಗೆ.
ಅರಿಬಿ ಬರೀ ಹಳ್ಯಾಗ ನೋಡ್ದೆ ಅಂದ್ರೆ ನೀ ಅರಿಬೇಕ, ನಿನ್ ಹೊಲ ಆಸ್ತಿ ಎಲ್ಲ ಹಾಕ್ತೇವ್ ಹೆಸರ ಮ್ಯಾಗ ಅಂತ ಹಳೆ ನಾವ.
ಹಾ, ನಮ್ಮಂತವ್ರಿಗೆ ಮದುವೆ ಆಗಲ್ಲ ಅದು. ಎಂತವನ್ ಯಾರೋ ನೋಡ್ಬೇಕು ನಡಿ.
ಬರೀ ನೋಡಾತ್ ನಡಿ ನೀ. Challenging star Darshan, rocking star Yash ಎಲ್ಲ ಏನ್ ಚೆಕ್ ಹೊಡಿಬೇಕು ಅವ್ನ ಮುಂದೆ.
ಹಾ, ನೋಡ ನಡಿ ನೋಡ ಎಂತವನ್.
ಬರೀ ನೋಡಾತ್ ನಡಿ ನೀ. ಸಾಧಕ್ ಹೋಗಿಲ್ಕಿದ್ರ ಆತತನವ.
ಏ ಬಸ್ ಬಂದದಲ್ಲ,
ಏ ಬಂದ ಬಸ್ ಬಂದಿರ್ಬೇಕ ಹಳೆ ಇದ್ರಾಗೆ. ಇಳಿ
ಯಾನ್ ತಂದಿರ್ತಾನ ಯಾರೋ ತಳೆ.
ನೋಡತ್ ನಡೀರಿ. ಬರೀ ಹಳೆ ನೋಡಿದ್ರೆ ಹುರುಪಿ ಆತದ. ಬರೀ ಹಳೆ ನೋಡೋದ್ ನೀ ಬರೀ ನಡಿ.
ಬಾ ನೋಡ, ಎಂತವರ ನೋಡ್ಬೇಕಲ್ಲ ಬಾ.
ಹಳೆ ಬಂದಿರ್ತಾನ ಈಗ.
ಯಾ ಬಸ್ ಕೂಲ ಕಾಣಿಸ್ಲತ್ತದಲ್ಲ.
ಏ ಹಳೆ ಸ್ಪೇಸ್.
ಎಲ್ಲೇನ್ ಹೊಳೆ ಇಲ್ಲಿ? ಎಲ್ಲಿ ಎಲ್ಲಿ ಕಾಣ್ತಲ್ಲ ಯಾರು ಇಲ್ಲಿ?
ಏ ಎಲ್ಲಿ ಹೊಂಟಿರಿ? ಇಲ್ಲ ಏ ಇಲ್ವಾ, ಇಲ್ಲ ಹಳೆ ನೋಡಿಲಿ.
ಎಲ್ಲೇನ ಎಲ್ಲಿ ಕೂತಾನವ? ಯಪ್ಪ,
ಆದಾಗ ಹಳೆ ಬಿಟ್ಟು ಅಲ್ಲಿ ಹೊಂಟಿದಲ್ಲ.
ಇವ ಹಳೆ
ಹಾ ಮತ್ತ ನೋಡ್ ಹಳೆ ಹೆಂಗನ ಬರ್ರಿ.
ಎಟ್ ಹೆಂಗ್ ಓ ಇಟ್ ಹೆಂಗು ಎಟ್ ಹಿಂಗ್?
ಯಾಕೋ ತಮ್ಮ ಹೆಂಗ ಅನ್ಸಲ್ಕತ್ತ ನಿನಗ?
ಏ ನೀವ್ ಭಾರಿ ಹೆಂಗಿದ್ರ ಬಿಡ್ರಿ, ನಮ್ಮಂತವ್ರಿಗೆ ಹೆಣ್ ಸಿಗಲ್ಲ. ನಿಮಗ್ ಸಿಕ್ಕ ನಿಮ್ ಪುಣ್ಯ. ನಡ್ರಿ ಹೋಗ್ ನಡ್ರಿ.
ಬಾರ್ ಹಳೆ ನೀ ಹೆಂಗ್ ನಾಚ್ ಬಿಡ ಬಾನಿ.
ಏ ಹುಡುಕಿದ್ ಹುಡುಕಿದ್ ತಿಂಡಿ ಹಳೆ ಹುಡುಕಿದವಳು.
ಮತ್ತ ಇಂತ ತಿಂಡಿ ಹಳೆ ನೋಡ, 100 ಆನಿ ಬಲ ಅದ ಅವನಿಗೆ.
ಏ ಅವನು ನೋಡ್, ಹೈಟ್ ನೋಡು, ಯಾನು ಕದರ್ ಯಾನು.
ಇನ್ನ ತಾಕತ್ತ ಪೌರುಷ ನೋಡಿಲ್ಲ ನೀ. ನೋಡಿದ್ರೆ ಈ ಸದ್ಯ ಈಗ ಅರ್ಬಿ ಈ ಸದ್ಯ ಅರ್ಬಿ ಸಂತಿ ಮಾಡಿಸಿ ಹೆಣ್ ಕೊಟ್ಬಿಡ್ತೀನಿ ಇವ್ನಿಗೆ.
ಹಳೆ ಮಾವರ ಅರ್ಬಿ ತರ್ಲಕ್ ಹೂನ್ರಿ, ನಡ್ರಿ ಹೋಗ್.
ಹಾ ಹೇಳಿ. ಹಾ ಹೋಗು ನಡ್ರಿ.
ಹೇಳಿರಿನ.
ಮತ್ ನೋಡ್ರಿ ಅಂಗಡಿ.
ಯಾವಾಗ ಅಂಗಡಿ ಅರ್ಬಿ ಭಾರಿ ಸಿಗ್ತಾವಿಲ್ರಿ ಇಲ್ಲಿ?
ಏ ಮಸ್ತ್, ನಿಮ್ಗೆ ಎಂತ ಬೇಕಂತ ಅರಿವಿ ಕರ್ನಾಟಕದಾಗೆ ಫೇಮಸ್ ಅದ್ರಿ, ಬಾಹುಬಲಿ ಅದ್ರಿ ಅಂಗಡಿದು.
ಹಿಂಗ್ರಿ ಒನ್ ನಂಬರ್ ರೀ ಇದು.
1 ನಂಬರ್ ರೀ.
ಅಡ್ಡಿಲ್ಲ, ಚಲೋ ಅದ್ ಬಿಡ್ರಿ. ನೋಡೋಣ ನಡ್ರಿ.
ನಡ್ರಿ ಹೋಗು ನಡ್ರಿ ನಡ್ರಿ ಮಾವಾರ, ಅರ್ಬಿ ತೊಗೊಂಡ್ ನಿಮ್ಗ.
ಹಾಂ ನಡ್ರಿ.
ಹಂಗ ನೋಡ್ರಿ ಅಂಗಡಿ
ಭಾರಿ ಅಪ್ಪ. ಏ ಇವನ್ನ ರೀ ಅಂಗಡಿ.
ಈಗ ಒಂದೇ ಫ್ಲೋರ್ ಏರಿದೇವ್, ಹಿಂಗ್ ತೇಕ್ಲತ್ರ ಹೆಂಗ?
ಮಸ್ತ್ ರೀ.
ಇನ್ನ ಬಾಳ ಮ್ಯಾಗ ನಾಲ್ಕೈದು ಫ್ಲೋರ್ ಎನರ್ಜಿ ಎಲ್ಲಿ ಹೋಯ್ತು?
ಹಿಂಗ್ರಿ. ಹಾಂ, ನಾ ಭಾಳ ಅವ್ರಿ, ಭಾಳ ಅವ್ರಿ. ನಾ ಭಯಂಕರ ಪ್ಯಾಕಿಂಗ್.
ನಾ ಮತ್ತ
ಅಡ್ಡಿಲ್ಲ.
ದೋಸ್ತ ಕರ್ಕೊಂಡ್ ಬಂದಿರ್ತೇವ, ನೀ ಹ್ಯಾಂಗ?
ಹ್ಞೂ, ಇಲ್ಲ ಇಲ್ಲ, ಕರೆಕ್ಟ್.
ನೋಡ್ರಿ ಹೆಂಗದ ಅಂಗಡಿ, ಮಸ್ತ್ ಅಲ್ರಿ.
ಭಾರಿ ಅದ್ರಿ, ಬೆಸ್ಟ್ ಅದ.
ನಿಮ್ಗೆ ಎಂತ ಬೇಕಂತ ಅರ್ಬಿ ಸಿಗ್ತಾವ ನೋಡ್ರಿ ಇಲ್ಲಿ.
ಇಲ್ಲಿ ಬರೇ ನೋಡ್ರಿ, ಇದ್ರಾಗ ನೋಡ್ರಿ ಹೆಂಗ್ ಕಾಣಿಸ್ತಾವ ಅರಿವಿಲಿ.
ಏ ಭಾಳ ಭಾರಿ ಅದ.
ಹಾಕೊಂಡ್ರ ಹೆಂಗ್ ಕಾಣಿಸ್ತಿರ್ಬೇಕು.
ಹಂಡ್ರೋಡ್ ಜಾಕಿ ಹಂಡ್ರೋಡ್ ಸಿಗ್ತಾವಲ್ರಿ.
ಇಲ್ಲ, ಭಾಳ ಭಾರಿ ಅದ. ಹಿಂಗ್ರಿ
ಹಾ ರೀ.
ಹಾಕೊಂಡ್ರ ನೋಡ್ ಸ್ಪೈಡರ್ ಮ್ಯಾನೆ.
ನೋಡೋಣ ಎಲ್ಲ ಎಕ್ದಮ್ ಏವನ್ ತೋರಿ ಒಟ್ಟು.
ಮತ್ ನಿಮ್ಗೆ ಅರಿವಿ ಬೇರೆ ಹೆಂಗ್ ತಾತವ್ರಿ ಮೈಯಾಗ?
ಅದಕ್ಕೆ ಚಲೋ ನೋಡಿ ತೋರಿ. ಈಗ ಮಾಲ್ ಒಗಿತಾನ್ರಿ ಇಲ್ಲೆಲ್ಲ ಭಯಂಕರ ಖಾಲಿಗ್ಯಾವಲ್ಲ.
ಏ ಮತ್ತ ಹಂಗೆ ರೀ.
ಬರ್ತದ್ರಪ್ಪ ಅಂಗಡಿ ಇಂಥದ್ದು ಎಲ್ಲಿ ನೋಡೇ ಇಲ್ಲ.
ಬರ್ರಿ ಬರ್ರಿ, ಎಲ್ಲಿ ಹೋಗ್ರು ಬರ್ರಿ.
ನಡ್ರಿ
ಯಾಕೆ ಮಾಡ್ಲತ್ತೀರಿ?
ನಡ್ರಿ ನೋಡೋಣ.
ಇದು ಬರ್ತಾನ ನೋಡ್ರಿ.
ಬರಲ್ಲ.
ಹಾ, ನಾವ್ ಆದಿತ್ತು ಒಳಗ್ ಕಂಡ್ಯಾಗ ಅದು ಮನಗಂಡ.
ಹ್ಞೂ ಹ್ಞೂ.
ನೋಡ್ರಿ ಮಾವಾರ, ಅರಿವಿ ಹೆಂಗವ.
ಏ ಚಲೋ ಅದ, ಭಾರಿ ಅದ.
ಅಲ್ಲಿ ನಿಮ್ಗೊಂದು ಚಲೋ ಸೆಂಟ್ರಕ್ ಹೋಯ್ತೇವ್ರಿ, ಯಾವ ಬೇಕೋ ಚಾಯ್ಸ್ ಮಾಡ್ಕೋರಿ ನಿಮ್ಗೆ.
ಹಾಂ ಹಾಂ, ಆಯ್ತು ಆಯ್ತು.
ಇಲ್ಲೇ ಅದ ನೋಡ್ರಿ ಮತ್ತೆ ಎಂತ ಬೇಕಂತ ಅರ್ಬಿ ಸಿಗ್ತಾವ್ರಿ.
ಇದು ಭಾಳ ಭಾರಿ ಅದ ರೀ. ಹ್ಞೂ,
ಏ, ಈ ಕಡೆ ಹೆಣ್ಮಕ್ಳು ಅರಿವಿ ಸಿಗ್ತಾವ ಇಲ್ಲಿ.
ಇವೇ ನೋಡ್ರಿ ಅರಿಬ್ ನೋಡ್ರಿ, ನಿಮ್ಗೆ ಎಂತ ಬೇಕಂತ ಪಸಂದ್ ಮಾಡ್ರಿ.
ಇವು ಪಸಂದ್ ಇಲ್ರಿ.
ಹ್ಯಾಂಗ್ರಿ?
ಬಾಯ್ ಬಾಯ್ ತೋರಿ, ಇವೇನು ಲೈಕ್ ಇಲ್ಲ.
ನೀವ್ ಬಾಯ್ದಿದ್ರಿ.
ಹಾ.
ಹಳೆ ಯಾರ್ರಿ ಇದ್ರಾಗ?
ನೋಡಿ ಹಳೆ ಎಂತವನ್ ಹಳೆ, ಸೇಮ್ ಶಾರುಖ್ ಖಾನೆ.
ಹುಲಿ ಅಂತ ಹಳೆ ನಿಂತಾನ, ಹಳೆ ಯಾರ ಕೇಳ್ತಲ್ಲ ನೀ ಅಂತ ಅರ್ಬಿ ತೋರ್ಸವ, ಚಲೋ ಅರ್ಬಿ ತೋರ್ಸ ಹಳ್ಯಾಗ.
ಒಯ್ಯ ಒಂದ್ ನಾಲ್ಕೈದು ಡ್ರೆಸ್ ಅವನಿಗೆ.
ಹಾ, ಇವನೇ ಹಳೆಯ? ಇಟ್ ಸಣ್ಣ ವಯಸ್ಸಿನ ಮದ್ವಿ ಮಾಡ್ಲತ್ತೀರಿ? ನಂದೇ ಮದ್ವೆ ಆಗಿಲ್ಲ ಏನ, ಇಟ್ಲೋಕರ್ ಮದ್ವಿ ಮಾಡ್ಲತ್ತೀರಿ?
ಯಾಕೋ ತಮ್ಮ ಹೆಂಗ ಅನಸ್ತ ನಿನಗ? ಏನ ಹೆಂಗ್ ಮನುಷ್ಯ ಇದ್ದೇವ್, ಹೆಂಗ 20 ವರ್ಷದ ಮನುಷ್ಯ ಇದ್ದೇವು.
ಹಾ, ಗೊತ್ತಿಲ್ಲ ನೀನು ಪಾವರ್ ಇವ್ರಿಗೆ ಹಿಂಗ ಮಾತಾಡ್ತಾರ ಅವ್ರು.
ಭಾರಿ. ಹಾ, ನಮ್ ನಿಮ್ಗೆ ಏನ್ ಕೂಲು ನಡಿ ಆ ಕಡೆ ಮತ್ತೊಂದ್ ಸೆಕ್ಷನ್,
ಎಲ್ಲಿ ಕೂಸದ ಪಾರ 17 ವರ್ಷದ ಹುಡುಗ ಅಂತೇಳಿ ನಾ ಮದ್ವಿ ಮಾಡ್ಲಕ್ ಇದು ಮಾಡಿನಿ.
ಮತ್ತೊಂದ್ ಸೆಕ್ಷನ್ ನಡಿ ಬಾಯ್ ನಡಿ.
ನಡಿ ಅಲ್ಲಿ ಮತ್ತೊಂದ್ ಇದು ತೋರ್ಸತ್ ನಡಿ.
ನೋಡಲ್ಲ ಕೂದ್ಲ ಹೆಂಗ ತಲೆ ಏಸಿನ ಕೂದ್ಲ ನಾವು.
ಇವ್ ಯಾನ್ ತೋರ್ಸತಿ ಅನ್ಸೋದೆಲ್ಲ
ಹಾ.
ಹೆಂಗಸೂರ್ ಅರ್ಬಿ ತೋರ್ಸತಿ ನಡಿ, ಮತ್ತ ಗಂಡಸೂರ್ ತೋರ್ಸತ್ ನಡಿ ಬಾ.
ಏ ಇವ್ ಲೇಡೀಸ್ ಬೇಡ, ಹೆಂಗಸರ್ ಬೇಡ ನಮಗ ಬಾಯ್.
ಇವ್ ಪಸಂದ್ ಇಲ್ಲ ಮಾವ, ಮತ್ ಇನ್ನ ಎಂತ ತಗೋಕತಿ?
ಹಾ ಹಾ. ಏ ಇದಕ್ಕಿಂತ ಭಾರಿ ತೋಳ ನಡ್ರಿ ಅಲ್ಲಿ.
ಏ ನೀ ಏನು ಹಳ್ಯಾಗ ಅಸಹ್ಯ ಮಾಡ್ಬೇಕಲ್ಲ ಎಲ್ಲ ನಡಿ, ಗಂಡಸೂರ್ ಅರ್ಬಿ ತೋರ್ಸತ್ ನಡಿ.
ಆ ಕಡೆ ಗಂಡಸರ ಅರ್ಬಿ ಸಿಗ್ತಾವ.
ಹಾ, ಆ ಕಡೆ ಹೋಗುನ್ ನಡ್ರಿ.
ನಡಿ ನಡಿ ನಿಂದ್ರ ಅಲ್ಲಿ.
ಬಾ ಬಾ ಬರ್ರಿ.
ನಾವ್ ಇಂತ ಮುದುಕು ಮದ್ವಿ ಮಾಡ್ಲತ್ತಾರ. ನಾವ್ ನಮ್ ಕಲ ದೇವ್ರ ಹುಡುಗಿ ಇಟ್ಟಾನ ಇಲ್ಲಿ ಯಾರಕ್ಕೂ.
ಮಾವರ
ಹಾ.
ನಿಮಗ ಟಿ ಶರ್ಟ್ ತಗೊಂಡ್ರಿ.
ಹಾ, ತೋರಿ, ಚಲೋ ನೋಡಿ ತೋರಿ.
ಇಲ್ಲ ಅವ್ರಿ ಬರ್ರಿ.
ಹಾ ನೋಡಿ.
ಹೇಳ್ರಿ ಎಂತಾರಿ ಬೇಕು?
ಅಣ್ಣ ನಮ್ಮ ಹಳೆ ಒಂಜರ ಚಲೋ ಅರ್ಬಿ ತೆಗಿಯಪ್ಪ ಮದ್ವಿವು. ಏ ನೋಡ ಮುದ್ಕ, ಇದು ಹಳೆ ಎಂತ ತಗೋ.
ಹಾ ಹಾ, ಟೀ ಶರ್ಟ್ ಅದು ಶಾರುಖ್ ಖಾನ್ ಅಂತ ತೆಗೀರಿ.
ಶಾರುಖ್ ಖಾನ್ ಅಂತ ಅರಿಬೇಕು ನಿನಗ.
ಹಾ, ಶಾರುಖ್ ಖಾನ್.
ಏ ಎಟ್ಟಕ್ ಹೋಲಕ್ ರೊಕ್ಕ ಅವ ಎಂತ ಹೇಳ್ತಂತ ಅರ್ಬಿ ತೋರ್ಸ್ನು ಬರೀ.
ಯಪ್ಪ ಇವ ಬಾಯ ಒಂದು ಅಲ್ಲಿಲ್ಲ, ಇವ್ನಿಗೆ ಹೆಣ್ ಕೊಟ್ರಿ ಹಂಗ್ರಿ?
ಇನ್ನ ಅಲ್ಲೇ ಬಂದಿರ ಬಾಬಾ. ಹಾ, ಇವು ಯಾವ ಪಸಂದ್ ಇಲ್ಲ, ಮತ್ತೊಂದ್ ಕಡಿ ನಡ್ರಿ, ಮತ್ತೊಂದ್ ಸೆಕ್ಷನ್ ಯಾವ ಲಾಯಕ್ ಆಗಲ್ಲ ನಡ್ರಿ ಮತ್ತೊಂದ್ ಕಡೆ.
ನಾವ್ ಹೆಂಗ್ ನೀ ಇನ್ನ ಇವ್ನು ಇಟ್ಟು ಹೆಂಗಿದ್ದಿ ಇಂತ ಅರ್ಬಿ ನಡಲ್ಲ.
ಏ ಇವ್ ಯಾವ ಪಸಂದ್ ಇಲ್ಲ ನನಗ, ಇದಕ್ಕಿಂತ ಭಾರಿ ಬೇಕು ಆ ಕಡೆ.
ಇವ್ ಮುದುಕ್ರ ಹಾಕೋದಲ್ಲ, ನಿನ್ನಂತ ಹೆಂಗ ಅಗದಿ ಹೀರೋಗಳು ಹಾಕೋದು.
ಏ ಅವ್ನಿಗೆ ಎಂತ ಬೇಕಂತ ತೋಳಿ ಅವ ಮದ್ವೆ ಆದ ಅವ.
ಬೇಡ ಬೇಡ, ಆ ಕಡೆ ನಡ್ರಿ, ಇವು ಪಸಂದ್ ಇಲ್ಲ ಇದು ಅರಬಿ.
ಹೋ ನಡ್ರಿ ಮತ್ತೊಂದ್ ಕಡೆ ಎಂತ ತೋತೆ ಪಾಳೆ.
ಆಯ್ತು ನಡಿ
ಆ ಕಡೆ ನಡ್ರಿ ಅಲ್ಲಿ ಮತ್ತೊಂದ್ ಸೆಕ್ಷನ್.
ಹಾ ನಡಿ, ದೋತ್ರ ಇದು ತೋಳ್ ನಡಿ ನೀನು.
ನಡಿ.
ಎಂತೆಂತವ್ರು ಬರ್ತಾರಪ್ಪ ಅಂಗಡಿಗೆ. ಎಂತ ಮುದುಕರ ಮದುವೆ ಆಗ್ಲಕತ್ತು, ನಮ್ದ ಯಾವ ಮದುವೆ ಅನ್ಸುದ್ದಿ ದೇವ್ರ ಹಾನ ಎಲ್ಲೋ ಇಲ್ಲಿ.
ಬಾ ಮಾರ, ನಿಮಗ ಜೀನ್ಸ್ ತಗೊಂಡ್ರಿ, ಜೀನ್ಸ್ ಪ್ಯಾಂಟ್.
ಹಾ, ಜೀನ್ ಪ್ಯಾಂಟ್ ತೋರ್ ಚಲೋ,
ಹಾ ನೋಡ್ರಿ ಇಲ್ಲಿ ಹೆಂಗ ನೋಡ್ರಿ, ಎಲ್ಲಾ ಜೀನ್ಸ್ ಪ್ಯಾಂಟ್ ಇಟ್ರ.
ಎಕ್ದಮ್ ಭಾರಿ.
ಏ ಮುದುಕ ಏನ್ ಮಾಡ್ಲತ್ತಿ ಇಲ್ಲಿ?
ಏ ನಾನ ಮುಣ್ಕತಿ ಪ್ಯಾಂಟ್ ಇದು ಬೇಕು ನನಗ, ಇದೇ ಇರ್ಲಿ.
ಬಾಳೆ ಬಂದು ಜೀನ್ಸ್ ಪ್ಯಾಂಟ್ ಹಾಕೋತಿ. ಬಿಡು ಬಿಡು, ಈ ಕಡೆ ಹೋಗಿ, ಈ ಕಡೆ ಸುಮ್ ದೂರ ಕಡೆ ದೂರ ಹೋಗು.
ಏ ಯಾಕೋ ಮುದುಕತ್ತಿ ನಮ್ಮ ಮಳ್ಯಾಗ ನೀ? ಅವ್ನ್ ನೋಡ್ ನೋಡ್ರೆ ಮಾತಾಡ್ನಿ, ಅವ್ನ್ ಹಲ್ಲು ನೋಡ್ ಮಾತಾಡತಿ. ನಾ ಹಲ್ಲು ಬಂದಿಲ್ಲ ಅವನಿಗೆ, ಈಗ ಐದಾರು ಹಲ್ಲು ಬಂದವ, ಬಾಯಾಗ ಒಂದು ಹಲ್ಲು ಇಲ್ಲತ್ತ. ಮುದುಕತ್ತಿ ನೀ ಅವನಿಗೆ? ಅರ್ಬಿ ತೋರ್ಸಿದ್ರ ತೋರ್ಸು ಚಲೋ. ಮದುವೆ ಆದ 17 ವರ್ಷದ ಕೂಸದ ಹಲ್ಲು ಬಂದಿಲ್ಲ, ದಿನ ಹೆಂಗ್ ಬರ್ತಾವ ಹಲ್ಲ? 20 ಯಾವಕ್ಕಿಲ್ಲ ವಯಸ್ಸ. ಕೂಸು ನೋಡ್ ನೋಡ್ ಬಾ ನೋಡು, ಹಲ್ಲು ನೋಡು ನೋಡಿ, ಎರಡು ಚಂದ ಕೂಸ. ನಾ ಮಗಳು ಕುಡ್ಲತ್ತೀನಿ ಮಳೆ ಅಂತೇಳಿ ಬಿಡು. ಅದೆಲ್ಲ ಅರ್ಬಿ ತೋರ್ಸು, ಮುದುಕಿ ಹಾಕಿರ್ಲಕ್ಕ ಏನ್ ಹಾಕಿರ್ಲಕ್ಕ ಅವ.
ಈ ಹೇಳಿ ಖುಷಿ ಮದಿ ಮಾಡತ್ರಿ. ನನಗ ಅನ್ಸಿತ್ತು ಇವನು ಅಲ್ಲಿ ಬಿದ್ದಾವತ್ತೇಳಿ, ಇವ್ನ ಇನ್ನ ಅಲ್ಲೇ ಬಂದಿಲ್ಲ. ಹಳೆ ಬಿರ್ಸನಲ್ರಿ.
ಹ್ಯಾಂಗ ನಾಳೆ ಏನ ಹಲ್ಲು ಹಚ್ಚಲಾರ ಹೋಗ್ರಿ. ಅವನವನ ಯಾವ ನೋಡಿದ್ರು ನನ್ನ ಮಗಳು ಕೊಡ್ತಾ ನನ್ನ ಮಗಳು ಕೊಡ್ತಾ ಅಂತ ಕ್ಯೂ ಹಚ್ಚಿರು ಅಂತ ಕಷ್ಟಪಟ್ಟು ಹಿಡ್ಕೊಂಡ್ ಬಂದಿನ ಅವನಿಗೆ. ಮೊದಲ್ ಮದ್ವೆ ಮಾಡ್ತೆಗಿಬೇಕಾಗ್ಯದ, ಒಂದು ಅರ್ಬಿ ತೋರ್ಸ್ನಿ.
ಈ ಎಳಿ ಪಾರಗ ಇವ್ ಜೀನ್ಸ್ ಪ್ಯಾಂಟ್ ಎಲ್ಲ ಸೂಟ್ ಆಗಲ್ಲ. ಅದಕ್ಕೆ ಒಂದು ಸ್ಪೆಷಲ್ ಸೂಟ್ ಅದ, ಅದು ನೀ ಮಳೆ ಹಾಕೊಂಡ್ರ ಬೇಟ್ಯಾಡ ಹುಲಿ ಕಾಣಿಸ್ತಾನ ಕಾಣಿಸ್ತಾನ.
ಹಾ ಹಂಗದ ತಗಿ ಹಂಗಿತ್ತಂದ್ರ ಅವನವನ್ ಎಟ್ಟ ಖರ್ಚಾಗಲಕ್ಕ. ಹಳೆ ನಾವನ್ ಹುಲಿ ಹುಲಿ ಕಾಣಿಸ್ಬೇಕ, ತೆಗಿ ಅವನವನ ಅರ್ಬಿ ನೋಡು.
ಸರಿ.
ನೋಡ್ ಹೆಂಗ ಸೂಟ.
ಆ ಇದು ಸೂಟ ಹಂದಿ ಕಡೆ ಮಾಡ್ದೆ ಇವನಿಗೆ. ನೀ ಏನ್ ಹೇಳಿದಿ? ಬೇಟಾಡು ಹುಲಿ ಕಾಣಿಸ್ತಾನ ಕಾಣಿಸ್ತಾನ ಅಂದಿದಿ ಅಂತ ತೆಗಿ.
ಏಯ್ ಎಂತ ಕೊಡ್ತೀನಿ ನನಗ ಹಂದಿ ಕಡೆ ಅವತ್ತಿ ನನ್ನ ಹಂದಿ ನಡೆ ನಂಗಿಲ್ಲ ನಾನು.
ಏಯ್ ಬಿಡ ನಾನು ಸರಿಗ. ಏಯ್ ನೀನು ಏನು ನೀನು ಎಂತ ತೋರ್ಸತ್ತೆ ಹಂದಿ ಕಡೆ ಅಂತ ಇದ್ರ ಕಡೆ ಅಂತದ. ಏ ದೋಸ್ತ ಬಾರೋ, ಏನದ ಅವ ಬಾ ಸರಿ ಅವನಿಗೆ ನಡಿ, ಯಾರ ಮತ್ತೊಂದ್ ಕಡೆ ಹೋಗು ನಡಿ.
ನಾಳೆ ಮಾತಾಡ
ಏನ್ ಮಾಡ್ಸಾರ ಮರ ಈ ನಾವ್ ನೀ ಮುದುಕೆಲ್ಲಿ ಬಂದನ ಬಾಯಾಗ ಹಲ್ಲಿಲ್ಲ, ಮತ್ ಮನೆ ಹೊಡ್ಲಿ ಬರ್ತಾನ ಹುಟ್ಟು ಬೋಸಡಿ ಮಗ ಇವ.
ಮಾತಾಡ.
ಹೊರಗ ನೋಡ್ ಬರಬ್ಬರಿ ಹೊರಗ.
ಏ
ಏ ಎಲ್ಲಿ ಹೋಗಿದ ನಿನ್ನ ಎಡ್ತಾನ ತುಡ್ಕಾಡ ನಿನಗ?
ಹೋಯ್ ಬಂದ್ರಿ.
ನೀವೇ ಏ ಹಂಗೆ ಹೋಗ್ಬಾರ್ರಿ,
ಹಾ ರೀ.
ನನ್ನ ಹಳೆ ಅರ್ಬಿ ನೋಡು ಬಿಟ್ ನೀ
ಎಲ್ಲ ಕೆಲಸ ಮುಗಿಸ್ಬೇಕು.
ಯಾನ್ ಹಳೆ ಗುಂಜ ಒಂದು ಅರ್ಬಿ ಸಾಸ ಇದು ಮಾಡಲ್ಲ ಏನ ಯಾನ್ ನೋಡುದು ಹಳ್ಯಾಗ.
ನೀವು ಚಲೋ ತೋರ್ಸಲಾಗಿಲ್ಲ, ಏನ್ ಮಾಡ್ತೀರಿ?
ಅದೊಂದ್ ಸಲಕ್ ತೋಳತ್ತ ತೋರ್ಸಲೇ ಹೇಗಿದೆ.
ಮಾರಾಯ ಸಾಕ ಹೋಯ್ ತಳನ್ ಕಾಲ.
ಬರೀ ಹೆಂಗಸೂರ್ ಅರ್ಬಿ ತೋರ್ಸ್ಲತ್ತಿದ್.
ಹಾ ನೋಡ್ರಿ ಇಲ್ಲೇ ರೀ. ಆಯ್ತಲ್ಲ ಏನ್ ಹಂಡ್ರೋಡ ಚಾಟ್ ಎಟ್ಟೆ ಉಳ್ದ ಇಲ್ಲ?
ಹಾ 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 ತೋರ್ಸ್ರಿ.
ಜಾಕಿ ಹಂಡ್ರೋಡ್ ಅವ ನೋಡಿ ನೀ.
ಏನ ಬೇಕ್ರಿ ಮತ್ತೆ?
90 ದಾರು ಕೊಡು, 90 ದಾರು.
ಏನ್ ದಾರದಂಗ ಮಾಡಿದ ಅರಿವೆ ಮಾಡಿದ ಮತ್ತೆ?
ಏ ಏನ್ ಕುಡ್ಲತ್ತಿ ಏನ್ ಕೇಳ್ತೀವ? 100 ಕೊಡು, ಜಾಕಿ 100 ಒಂದೆರಡು ಜಲ್ದಿ ಕೊಡು.
ಕೊಡು ಕೊಡು ಪಟ್ನೆ ಕೊಡು.
ನೋಡ ಮತ್ತೆ ಇಂತ 100.
ಏ ಇದು ಅರ್ಬಿನ ಬೇಡ, ಮತ್ತೊಂದ್ ಕಡೆ ಹೋಗೋಣ ರೀ.
ದಮ್ ಓ ಮಾವ, ಇದು ನಿನ್ ಸೂಟ್ ಆತದ
ಹಳೆ ದಮ್ಮ ತೋ ನೋಡು ನೋಡು ನೋಡು
ಏ ಇದು ಬರೋಬರಿ ಆಗಲ್ಲ.
ನೋಡಿಲ್ಲಿ ಮ್ಯಾಗ ಬಿ ಕುಂಡಿರ್ತದ
ನೋಡ್ರಿ ನೋಡಿ ನೋಡಿ ಎಟ್ಟು ಬೇಕು.
ನಾ ಕುಂತ ತೆಳಗ್ ಕುಂತದ, ಕಲರ್ ಚಾಯ್ಸ್ ಇಲ್ಲ,
ನೋಡಿ.
ಕಲರ್.
ಹಾ
ಕಲರ್ ಬ್ಯಾರೆ.
ಮತ್ ಇಂಥ ಕಲರ್ ಬಿಟ್ಟು ಏನ್ ತೋತಿ?
ಏ ಬೇಡ ಬೇಡ ಬೇಡ, ಮತ್ತೊಂದು ನೋಡಿ ಜಾಕಿ ಜಾಕಿ.
ಏ ಬ್ಯಾಡ ನಡಿ, ನೀವು ಎಲ್ರು ಹೊರಗೆ ಸಣ್ಣ ಅಂಗಡಿ ಹೋಗಿ ನಡಿ, ದೊಡ್ಡ ಅಂಗಡಿ ಹೋಗಿ ನಿಂತ ದೊಡ್ಡ ಅಂಗಡಿ.
ನಡಿಯಲ್ಲಿ ಎಲ್ರಿ ಟಪ್ರ್ಯಾಗ ಹೋಗಿ ನಡಿ ನೀನು.
ನಾ ರೀ, ಹಾ ನಾ ರೀ.
ಚಲೋ ಅರ್ಬಿ ತಿಂಡಿ ಸಿಗ್ತಾವ, ತಗೊಂಡ್ ಹೊಂಟ್ ಬಿಡ್ರಿ.
ನಡ್ರಿ ಮಾವಾರ, ನಿಮಗ ಇಲ್ಲಿ ಬ್ರಾಂಡೆಡ್ ಅವ್ರಿ.
ಹಾ ಹಾ ಚಲೋ ಅವ್ರಿ ಇಲ್ಲಿ ಎಕ್ದಮ್ ಭಾರಿ.
ಹಾ
ಏ ತಮ್ಮ, ಏ ತಮ್ಮ, ನಮ್ಮ ಹಳೆ ಒಂದ್ ಜರ ಮದ್ವೆ ಅರ್ಬಿ ತೆಗಿ ತೋರ್ಸ ಚಲೋ.
ಮಾವ ನೋಡ್, ನೀನ್ ಎಂತ ಬೇಕಂತ ತೋ. ಈಗ ಎಲ್ಲಾ ಕಡೆ ಚಲೋ ಎಲ್ಲ ತಂದಿದಿ, ಇಲ್ಲಿ ಬ್ರ್ಯಾಂಡ್ ಅವ.
ಇದು ತಗೋರಿ, ಚಲೋ ಅದ ಇದು.
ತೋತಿ.
ಏ ತಮ್ಮ, ಚಲೋ ಹೋಗಿ ಅಲ್ಲ,
ದಮ್ ಅವ್ರ ತೆಗೆದ್ ತೋರಿಸ್ತಾರ ದಮ್. ಹೋಗ್ಯಾವ ತಮ್ಮ, ಚಲೋ ತೋ.
ಚಲೋ ಹೋಗಿ ನೋಡಿದ್ರ ತೊಗೊಂಡ್ ಹೋಗಿರ್ಬೇಕ ಹಂಗ ಹೋಗಿ.
ನೋಡ್ರಿ ಅರಿವಿ ಎಂತ ಬೇಕಂತ ತೋರಿ. ತಿಂಡಿಲಿ ಯಾವ ಬಾಹುಬಲಿ ಮುತ್ತಿನ ಅಂಗಡಿ ಅದ, ಚಲೋ ಅಂಗಡಿ ಅದ್ರಿ. ಇಡೀ ಕರ್ನಾಟಕ ಗೋಡೆಯಾಗೆ ಅಂಗಡಿ ಇಲ್ರಿ.
ಅದ್ ಭಾರಿ ಅವ್ರಿ, ಚಲೋ ಅದ.
ಹಾ ರೀ.
ಹಾ
ಹಾ, ಇದು ಅಂಗಿ ಚಲೋ ಅದ್ರಿ, ಪ್ಯಾಂಟ್ ಅಂಗಿ ಇವೆರಡು ಲಗ್ನಕ್ಕ ಚಂದ ಆತಾವ, ಇರ್ಲಿ. ಅಗದಿ ತಿಂಡಿಲ್ಲ.
ಮಸ್ತ್ ಆತಾವಲ್ಲ ಮಾವ.
ಹಾ, ಅಗದಿ ತಿಂಡಿ ಲಗ್ನ ಆತನರಿ.
ತಿಂಡಿಲಿ ಕುಂಡ್ರತಂದಿನ ಡ್ರೆಸ್.
ಹಾ, ಭಾರಿ ಆತಾವ. ಬಾಹುಬಲಿ ಅಂಗಡಿ ನೀವು ಅಂಗಡಿ ಭಾರಿ ಅಂಗಡಿ.
ಹಾ ಬಾವಲಿ
ಮದಮಗಳಲ್ಲ, ಮದಮಗಳ ಗೆಳತಿಯರ್ ನಾಚ್ಬೇಕು ನೀನ್ ನೋಡಿ ಹಂಗ ಅರ್ಬಿ ಅವ.
ಮದಮಗ. ಹಾ ಹಾ, ಹಂಗ ಚಲೋ.
ತಗೋ, ಹೆಗಲ್ ಮ್ಯಾಗ ಹಾಕೋ.
ಯಾಕಂದ್ರ ತೋಡಿ ಮಡಿಚಿ ಕೊಡ್ಬೇಕಲ್ಲ, ಮಡಿಚಿ ಬ್ಯಾಗ್ನ
ಯಾರೇ ಬೇಗ ಏನ್ ಬೇಡ, ಮಡಿಸ್ ಬಾಳ ನಡಿ ಹಂಗೇನಿ
ಸಾಕ ಇನ್ನೊಂದ್ ತೋತೆ,
ಕೊಡಲ್ಲ.
ಬ್ಯಾಡ ನಡಿ.
ಸಾಕ ಇನ್ನೊಂದ್ ಡ್ರೆಸ್ ತೋತಿ.
ಹಾ, ಸಾಕು. ಏ ಸಾಕ್ ಸಾಕ್ ಸಾಕ್
ಏ ಇವ್ನಿಗೆ ಅದಕ್ಕೆ ಹೋ ಮಾರ, ಸಾಕ್ ನಡಿ ಆಟು ನಡಿ.
ಸಾಕು ನಡಿ.
ಏ ಬ್ಯಾಡ ನಡಿ, ಹೆಗಲ್ ಮ್ಯಾಗ ಹಾಕೊಂಡ್ ನಡಿ.
ತೋಳಂಗಿಲ್ಲ ಎಲ್ಲ ಮಡ್ಚಿದೆ.
ನಮಸ್ಕಾರ ರೀ ಎಲ್ಲರಿಗೂ. ಒಂದ್ ಸಣ್ಣ ಪ್ರಯತ್ನ ನಿಮ್ ನಗಸೋಗೋಸ್ಕರ ಕಾಮಿಡಿ ವಿಡಿಯೋ ಮಾಡಿದೀವಿ, ತಪ್ಪಿದ್ದಲ್ಲಿ ಕ್ಷಮಿಸ್ರಿ. ಇದು ಚಡ್ಚನ್ ಬಾಹುಬಲಿ ಮುತ್ತಿನ ಅಂಗಡಿ. ಎಲ್ಲಾ ರೀತಿ ಬೆಸ್ಟ್ ಅರ್ಬಿ ಸಿಗ್ತಾವ. ಎಲ್ರು ಬಂದು ಅರ್ಬಿನ ತಗೊಂಡ್ ಹೋಗ್ರಿ, ಒಳ್ಳೆ ಚೀಪ್ ರೇಟ್ನಾಗ ಅರ್ಬಿ ಸಿಗ್ತಾವ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಎಲ್ಲರೂ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಿಂಗೆ ಹೆಂಗ ಅನಸ್ತದ ನಿಮಗೆ ಕಮೆಂಟ್ ಮುಖಾಂತರ ನಮಗ ತಿಳಿಸಿ.
ಮುದ್ದೆ ಸಬ್ಸ್ಕ್ರೈಬ್ ಮಾಡತ್ ಹೇಳ್ರಿ.
ಹಾ, ಸಪ್ಲೈ ಮಾಡಿ.
ನಮಸ್ಕಾರ ರೀ ಎಲ್ಲರಿಗೂ.